ಕೋಟಿ ದಲಿತ ಕೇರಿಗಳಿಗೆ ಅಭಿವೃದ್ಧಿ ಮಾಡ್ತಕ್ಕಂಥದ್ದಕ್ಕೆ ವಿಶೇಷವಾಗಿ ಅನುದಾನವನ್ನ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ S C P T S P ವರ್ಕ್ಗೆ ಅನುದಾನವನ್ನ ಇಟ್ಟಿದ್ರು. ಸಂಪೂರ್ಣ ತಮ್ಮ ದಲಿತ ಕೇರಿಗಳ ಅನುದಾನವನ್ನ ಇವತ್ತು ಕಾಂಗ್ರೆಸ್ ಪಕ್ಷದವರು ಬೇರೆ ಕಡೆ ಅದನ್ನ ಬಳಕೆ ಮಾಡ್ಕೊಂಡಿರ್ತಕ್ಕಂಥದ್ದಮ್ಮ. ದಯಮಾಡಿ ನಿಮ್ ಗಮನದಲ್ಲಿ ಇಟ್ಕೊಳ್ಳಿ. ಜೊತೆಯಲ್ಲಿ ಏನ್ ಇವತ್ ಇವತ್ತೇನು ಗ್ಯಾರಂಟಿ ಕೊಡ್ತೀವಿ ಗ್ಯಾರಂಟಿ ಕೊಡ್ತೀವಿ ಅಂತ ಜನಗಳಿಗೆ ದಿಕ್ತಪ್ಪಿಸ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಗ್ಯಾರಂಟಿಗಳು ಶಾಶ್ವತವಾದಂತ ಗ್ಯಾರಂಟಿ ಅಲ್ಲ, ಇದು ಕೇವಲ ತಾತ್ಕಾಲಿಕವಾದಂತ ಗ್ಯಾರಂಟಿ. ಚುನಾವಣೆ ಸಂದರ್ಭ ಅಂದ್ರೆ ಮುಗಿದೋಯ್ತು. ಇನ್ ಮುಂದಿನ ತಿಂಗಳಿಂದ ಬಂದ್ರು ನಾಲ್ಕು ಜನಕ್ಕೆ ಬಂದಿದ್ರು, ಮತ್ತೆ ಆ ನಾಲ್ಕು ಜನಕ್ಕೆ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ ಗ್ಯಾರಂಟಿ ಅಂತ ಒಂದು ಪರಿಸ್ಥಿತಿ ಇವತ್ತು ಈ ಕಾಂಗ್ರೆಸ್ ಪಕ್ಷ, ಈ ಕಾಂಗ್ರೆಸ್ನ ಇವತ್ತು ಸರ್ಕಾರ, ದಲಿತ ವಿರೋಧಿ ಸರ್ಕಾರ, ರೈತ ವಿರೋಧಿ ಸರ್ಕಾರ ಇವತ್ತು ಇಡೀ ರಾಜ್ಯವನ್ನ ಇವತ್ತು ಕತ್ಲೆಯಲ್ಲಿ ಇಟ್ಟಿರ್ತಕ್ಕಂಥದ್ದು. ದಯಮಾಡಿ ಇವತ್ತು ಏನು ಸಂವಿಧಾನಿ ಶಿಲ್ಪಿ, ಆರ್ಥಿಕ ತಜ್ಞರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೊಟ್ಟಂತ ಈ ಸಂವಿಧಾನವನ್ನ ಇವತ್ತು ಈ ದೇಶದಲ್ಲಿ ಶಾಶ್ವತವಾಗಿ ಉಳಿಸ್ತಕ್ಕಂತ ಒಂದು ಕೆಲಸ ಆಗ್ಬೇಕು ಅಂದ್ರೆ ಶ್ರೀ ನರೇಂದ್ರ ಮೋದಿಜಿಯವರು ಮತ್ತೆ ಮೂರನೇ ಬಾರಿ ಪ್ರಧಾನಮಂತ್ರಿಗಳಾಗಿ ಅದನ್ನ ಶಾಶ್ವತವಾಗಿ ಉಳಿಸ್ತಕ್ಕಂತ ಕೆಲಸ ಮಾಡ್ತೀನಿ ಅಂತಕ್ಕಂಥದ್ದು ಹೇಳಿದ್ದಾರೆ. ಇವತ್ತೇನಾದ್ರೂ ತೊಂಬತ್ತೆಂಟು ಬಾರಿ ಅರವತ್ತೇಳು ವರ್ಷದಲ್ಲಿ ತಿದ್ದುಪಡಿ ಮಾಡಿರ್ತಕ್ಕಂಥ ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷ. ಇದೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಿಧನರಾದಂತ ಸಂದರ್ಭದಲ್ಲಿ ಕನಿಷ್ಠ ಪಕ್ಷ ಅವರಿಗೆ ಅರ್ಧ ಅಡಿ ಇವತ್ತು ಅವರ ಅಂತಿಮ ಸಂಸ್ಕಾರಕ್ಕೆ, ಇವತ್ತು ಅವರ ಸ್ಮಾರಕಕ್ಕೆ ಇವತ್ತು ಒಂದು ಜಾಗವನ್ನ ಕೊಡದೇ ಇರ್ತಕ್ಕಂಥ ಈ ಕಾಂಗ್ರೆಸ್, ಅದೇ ಇವತ್ತು ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ಸಂಜಯ್ ಗಾಂಧಿ ತೀರ್ಕೊಂಡೋದಂತ ಸಂದರ್ಭದಲ್ಲಿ ನಲವತ್ತು ಎಕರೆ ಇವತ್ತು ಅವ್ರಿಗೆ ಕೊಟ್ಟಿರ್ತಕ್ಕಂಥ ಜಾಗ, ನಲವತ್ತು ಎಕರೆ ನವದೆಹಲಿಯಲ್ಲಿ. ಅರ್ಥ ಮಾಡ್ಕೊಳ್ಬೇಕು ಇವತ್ತು ದಲಿತ ಸಮುದಾಯದ ನಮ್ಮ ಬಂಧುಗಳು. ದಯಮಾಡಿ ಇವತ್ತು ಏನಾದ್ರೂ ನಿಮ್ಗೆ ಏನಾದ್ರೂ ರಕ್ಷಣೆ ಕೊಡ್ಬೇಕು ಈ ರಾಜ್ಯದಲ್ಲಿ ಅಂತಕ್ಕಂಥದ್ದಿದ್ರೆ ಅದು ಮಾನ್ಯ ಕುಮಾರಣ್ಣವರು, ದೇವೇಗೌಡರು ಹಿಂದಿನಿಂದ ಕೂಡ ಎಲ್ಲಾ ಜಾತಿ, ಎಲ್ಲಾ ವರ್ಗ, ಎಲ್ಲಾ ಸಮುದಾಯಕ್ಕೂ ಕೂಡ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಶಕ್ತಿಯನ್ನ ತುಂಬಿಸಿರ್ತಕ್ಕಂಥ ಪಕ್ಷ, ಶಕ್ತಿಯನ್ನ ತುಂಬಿಸಿರ್ತಕ್ಕಂಥ ನಾಯಕರುಗಳ ತಾಯಿ. ದಯಮಾಡಿ ಕಾಂಗ್ರೆಸ್ನ ಸುಳ್ಳು ಗ್ಯಾರಂಟಿಗಳಿಗೆ ಸುಳ್ಳು ಅಪಪ್ರಚಾರಕ್ಕೆ, ಸುಳ್ಳು ವದಂತಿಗಳಿಗೆ ನೀವು ಯಾರೂ ಕೂಡ ಕಿವಿ ಕೊಡ್ತಕ್ಕಂತ ಅವಕಾಶ ಇಲ್ಲ. ನರೇಂದ್ರ ಮೋದಿಜಿ ಅವರು ಈ ದೇಶದಲ್ಲಿ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ತಾರೆ. ನಿಮ್ಮೆಲ್ಲರ ಒಂದು ಆಶೀರ್ವಾದ ಆರೈಕೆ ಮೇಲೆ ಇವತ್ತು ಕಾವೇರಿ ನೀರನ್ನ ಉಳಿಸ್ತಕ್ಕಂಥದ್ದಕ್ಕೆ ಇವತ್ತು ಕಾವೇರಿಯ ವರಪುತ್ರ ಆಗಿರ್ತಕ್ಕಂಥ ಕುಮಾರಣ್ಣನ್ಗೆ ಕ್ರಮ ಸಂಖ್ಯೆ ನಂಬರ್ ಒಂದು ತೆನೆ ಒತ್ತ ರೈತ ಮಹಿಳೆಗೆ ನಿಮ್ಗೆ ಆಶೀರ್ವಾದ ಮಾಡುವ ಮೂಲಕ ಇಡೀ ಮಂಡ್ಯ ಜಿಲ್ಲೆ, ಇಡೀ ಮಳವಳ್ಳಿ ತಾಲೂಕಿನ ಪ್ರತಿ ಕೇರಿ, ಪ್ರತಿ ಬೀದಿಯನ್ನು ಅಭಿವೃದ್ಧಿ ಮಾಡ್ತಕ್ಕಂಥದಕ್ಕೆ, ಸರ್ವತೋಮುಖ ಅಭಿವೃದ್ಧಿಗೆ ಇವತ್ತು ಕುಮಾರಣ್ಣ ಅವರು ಬಂದಿದ್ದಾರೆ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆರೈಕೆ. ಧನ್ಯವಾದ.